ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಹಜರತ್ ಟಿಪ್ಪು ಸುಲ್ತಾನ್ ಅವರ ಒಂದು ಬಗ್ಗೆ ಒಂದು ನಾಲ್ಕು ವಿಷಯಗಳನ್ನು ನಾನು ಹೇಳ್ಬೇಕಂದ್ರೆ, ಈ ಒಂದು ಭಾರತ ದೇಶವು ಬ್ರಿಟಿಷರ ಕಪಿಮುಟ್ಟಿ ಕಪಿಮುಷ್ಟಿಯಲ್ಲಿ ಆಡಳಿತದ ಆಡಳಿತದಲ್ಲಿದ್ದಾಗ ಈ ನಮ್ಮ ಕರ್ನಾಟಕದ ವೀರ ಶೂರ ಧೀರ ಎಂದು ಹೇಳಬಹುದು ಮತ್ತು ಕನ್ನಡ ಪ್ರೇಮಿ ಎಂದು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನ. ಅವರು ಆ ಒಂದು ಫಿರಂಗಿಯ ಶಸ್ತ್ರದ ಮೂಲಕ ಅವರಿಗೆ ಭಯವನ್ನು ಹುಟ್ಟಿಸಿರುವಂತದ್ದು ಇತಿಹಾಸ. ಇನ್ನು ಈ ನಮ್ಮ ಭಾರತದಲ್ಲಿ ಸರ್ವಧರ್ಮ ಸಹಿಷ್ಣುತೆಯನ್ನು ಹೊಂದಿರತಕ್ಕಂಥ ಒಂದು ದೇಶ ಪ್ರೇಮಿ ಅಂತ ಹೇಳ್ಬೋದು ನಾವು ಅವರಿಗೆ. ಯಾಕಂದರೆ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಯಾರು ಭೇದ ಭಾವ ಇಲ್ಲದೆ ಎಲ್ಲರಿಗೋಸ್ಕರ, ರೈತರಿಗೋಸ್ಕರ, ಮಹಿಳೆಯರಿಗೋಸ್ಕರ, ಎಲ್ಲ ಧರ್ಮದ ಜಾತಿಯವರಿಗೋಸ್ಕರ ಅವರು ಹಲವಾರು ಕಾರ್ಯಕ್ರಮಗಳನ್ನು ತಂದಿದ್ದಿದೆ. ಉದಾಹರಣೆಗೆ ಕೆಲವೇ ಕೆಲವು ನಾನು ಮಾತಾಡ್ತೇನೆ. ಇತ್ತೀಚೆಗೆ ಈ ಒಂದು ಇಂದಿರಾ ಗಾಂಧಿ ಅವರು ಇರುವಾಗ ಉಳುವವನಿಗೆ ಭೂವಡೆ ಅಂತ ಒಂದು ಕಾನೂನು ತಂದಿದ್ರು. ಅದಕ್ಕಿಂತ ಮುಂಚೆನೆ ಅದಕ್ಕಿಂತ ಮುಂಚೆನೆ ಯಾರು ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ರವರು ಈ ಒಂದು ಉಳುವವನೇ ಭೂಮಿಗೆ ಒಡೆಯ ಅಂತೇಳಿ ಒಂದು ಕಾನೂನನ್ನು ಜಾರಿಗೆ ತಂದಿದ್ದು ನಾವೆಲ್ಲರಿಗೂ ನೋಡ್ತಕ್ಕಂಥ ವಿಚಾರ. ಹಾಗೆಯೇ ಕನ್ನಂಬಾಡಿ ಕಟ್ಟೆ ಅಂದ್ರೆ ಕೆ ಆರ್ ಎಸ್ ಡ್ಯಾಮ್, ಅದಕ್ಕೆ ಅಡಿಗಲ್ಲು ಹಾಕಿರೋದು ಕೂಡ ಅದರ ಒಂದು ನೀರು
ಪಿ ರವಿಕುಮಾರ್ ಇವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ಸಸಿಗೆ ನೀಡುವುದರ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟಿಸೋದಕ್ಕಾಗಿ ವೇದಿಕೆಯ ವೇದಿಕೆ ಮೇಲೆ ಇರುವಂತಹ ಎಲ್ಲ.
ಬಹಳಷ್ಟು ಅವರು ಒಂದು ರೈತರ ಒಂದು ನೀರಾವರಿ ಯೋಜನೆಗಳನ್ನು ಕೂಡ ತಂದ್ರು. ಕಾರಣ ಇಂಥ ಒಂದು ಎಲ್ಲ ಒಂದು ಕಾರ್ಯಕ್ರಮಗಳನ್ನು ತಂದಿರತಕ್ಕಂಥ ಹಜರತ್ ಟಿಪ್ಪು ಸುಲ್ತಾನ್ ಅವರು ನಮ್ಮ ಕನ್ನಡದ ಹೆಮ್ಮೆಯ ಧೀರ ಧೀರ ಅಂತ ವೀರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇಷ್ಟು ಹೇಳಿ ನನ್ನ ಒಂದು ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತೇನೆ.
ಹತ್ತರಂದು ದೇವನಹಳ್ಳಿಯಲ್ಲಿ ಜನಿಸಿದರು. ಅವರು ಚಿಕ್ಕಂದಿನಿಂದಲೇ ಅವರ ಒಂದು ಜನರ ಜೊತೆಗೆ ಒಡನಾಡಿ ಜನರ ಒಂದು ಪ್ರೀತನೆಯ ತಮ್ಮ ಒಂದು ಇದರಲ್ಲಿ ಮುಚ್ಚಿರಿಸಿಕೊಂಡು ಕೆಲಸ ಮಾಡ್ತಾ ಆ ಒಂದು ಕೆಲವು ದಿನಗಳ ನಂತರ ಅವರು ಯೌವನದ ಒಂದು ಇವತ್ತು ಬಂದು ಅವರು ರಾಜ್ಯಭಾರ ಮಾಡ್ತಕ್ಕಂಥ ಸಣ್ಣ ಸಣ್ಣದ ಸನ್ನಿವೇಶದಲ್ಲಿ ಅವರಿಗೆ ಹಲವಾರು ತೊಂದರೆಗಳು ಬರ್ತಾವೆ. ಆ ತೊಂದರೆಗಳೆಲ್ಲ ನಿಭಾಯಿಸಿಕೊಂಡು ರಾಜ್ಯಭಾರ ಮಾಡ್ತಕ್ಕಂಥ ಇದರಲ್ಲಿ ಟಿಪ್ಪು ಸುಲ್ತಾನ್ ಮೈಸೂರು ಹುಲಿ ಅಂತಕ್ಕಂಥ ಹೆಸರು ಕೂಡ ಅವರು ಪಡ್ತಾರೆ. ಅಷ್ಟು ಸೋರ ಮೈಸೂರು ಹುಲಿ ಅಂದರೆ ಅರ್ಥ ಅಷ್ಟು ಸೋರ ಟಿಪ್ಪು ಸುಲ್ತಾನ್. ಅವರಿಗೆ ಯಾರು ಸರಿಸಮಾನ ಇಲ್ಲ ಅಂತಕ್ಕಂಥ ಒಂದು ರೀತಿಯಲ್ಲಿ ಆ ಹೆಸರು ಸಾಯಿಸತಕ್ಕಂಥ ಇವತ್ತು ಮೈಸೂರು ಹುಲಿ ಅಂತಕ್ಕಂಥ ಹೆಸರು ಬರ್ತಾ ಬರ್ತಾ ಸಾರ್ವಜನಿಕ ಸೇವೆ ಮಾಡಿ ಇವತ್ತು ಮುಸ್ಲಿಂ ತನ್ನ ಬಾಂಧವರು ಅಲ್ಲದೆ ಇತರ ಜಾತಿಗಳು ಕೂಡ ತನ್ನ ಒಡನಾಟಿನಲ್ಲಿ ಇಟ್ಟುಕೊಂಡು ಪ್ರತಿಯೊಂದು ಇದರಲ್ಲೂ ಕೂಡ ಎಲ್ಲ ಜನಾಂಗಕ್ಕೆ ಏನಪ್ಪ ಅಂದ್ರೆ ಅಭಿವೃದ್ಧಿ ಕೆಲಸಗಳು ಮಾಡತಕ್ಕಂಥ ಕೆಲಸಗಳು ಇವತ್ತು ಟಿಪ್ಪು ಸುಲ್ತಾನ್ ಅವರು ಮಾಡಿದರು. ಇವತ್ತು ಹಲವಾರು ಇವತ್ತು ಮೈಸೂರು ಭಾಗದಲ್ಲಿ, ಬೆಂಗಳೂರು ಭಾಗದಲ್ಲಿ ಅವರು ಮಾಡಿದಂಥ ಕೆಲಸಗಳು ಇವತ್ತಿಗೂ ಕಣ್ಣಿಗೆ ಕಂಗೊಳಿಸ್ತಕ್ಕಂಥ ಕೆಲಸ ಇವತ್ತು ನಾವು ನೋಡ್ತೀವಿ. ಹೀಗಾಗಿ ಅಂಥ ಒಂದು ಉತ್ತಮವಾದಂಥ ರಾಜ್ಯಭಾರ ಮಾಡ್ತಕ್ಕಂಥ ಟಿಪ್ಪು ಸುಲ್ತಾನ್ ಅವರು ಇವತ್ತು ದಿವಸ ನಾವು ಅವರ ಜಯಂತಿ ಅಂಗ ಜಯಂತಿಯನ್ನು ನಾವು ಮಾಡ್ತಕ್ಕಂಥದ್ದು ಭಾಳ ಸಂತೋಷದ ವಿಷಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬೇಕು. ಇವತ್ತು ಟಿಪ್ಪು ಸುಲ್ತಾನನ ಜಯಂತಿ, ಈ ಹಲವಾರು ಹಿರಿಯರ ಜಯಂತಿಗಳು ನಾವು ಯಾಕೆ ಮಾಡಬೇಕಂದ್ರೆ ಅವರಿಂದ ಮಾಡಿದಂಥ ಒಳ್ಳೆಯ ಕೆಲಸಗಳು, ಪುಣ್ಯದ ಕೆಲಸಗಳು, ಅವರು ಮಾಡಿದ ನಾಲ್ಕು ಜನರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸಗಳು, ಅವರ ಚಾರಿತ್ರ್ಯವನ್ನು ನಮ್ಮ ಮಕ್ಕಳಿಗೆ ಗೊತ್ತಾಗ್ತಕ್ಕಂಥ ರೀತಿಯಲ್ಲಿ ಇವತ್ತು ನಾವು ಅಂತಂದರೆ ಈ ಒಂದು ಜಯಂತಿ ಮುಖಾಂತರ ಇವತ್ತು ನಾವು ಪ್ರಚಾರ ಮಾಡ್ತಕ್ಕಂಥ ಕೆಲಸ ಕೂಡ ಆಗಬೇಕು. ಹಾಗಾಗಿ ಈ ಜಯಂತಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಈ ಜಯಂತಿಯನ್ನು ನಾವು ಆಚರಣೆ ಮಾಡ್ತಕ್ಕಂಥದ್ದು ನೋಡಿದಾಗ ಬಹಳ ಸಂತೋಷ, ಸಮಾಧಾನ ಮತ್ತು ಎಲ್ಲ ರೀತಿಯ ಸಡಗರ ಸಂಪತ್ತು ಇವತ್ತು ಏನಪ್ಪ ಅಂದ್ರೆ ಮಾನವಿ ಸಿಮೆಂಟ್ ರೋಡ್ನಲ್ಲಿ ಕಾಣ್ತದಂತಕ್ಕಂಥ ಮಾತು ಕೂಡ ಈ ಸಂದರ್ಭದಾಗ.
ಪಟ್ಟಣದಲ್ಲಿ ವಾಸ ಮಾಡ್ತಕ್ಕಂಥ ನಾವೆಲ್ಲ ಜಾತಿ ವರ್ಗದವರು ಅಣ್ಣತಮ್ಮರಾಗಿ ಬಾಳ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವತ್ತು ಎಲ್ಲ ಜಾತಿ ಜಯಂತಿಗಳನ್ನ, ಎಲ್ಲ ಮಹನೀಯರ ಜಯಂತಿಗಳನ್ನ ಬಹಳ ಸಡಗರ ಸಂಭ್ರಮದಿಂದ ಎಲ್ಲ ಜಾತಿ ವರ್ಗದವರು ಭಾಗವಹಿಸುವುದರ ಮೂಲಕ ಆ ಒಂದು ಜಯಂತಿಗೆ ಶೋಭೆ ತರ್ತಕ್ಕಂಥ ಕೆಲಸ ನಾವು ಮಾನ್ವಿ ಪಟ್ಟಣದ ಮಾನ್ವಿ ತಾಲೂಕಿನ ಜನತೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತ ನೀವೆಲ್ಲ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಇವತ್ತ ಹಜರತ್ ಟಿಪ್ಪು ಸುಲ್ತಾನ್ ಅವರು, ಇವತ್ತ ಸೈಯದ್ ಹುಸೇನ್ ಅವರು ಹೇಳಿದ್ದು ನಿಜ. ಮಾನ್ವಿ ಪಟ್ಟಣದಲ್ಲಿ, ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಮಾನ್ವಿ ಪಟ್ಟಣದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿ ಕಾರ್ಯಕ್ರಮ ಸೈಯದ್ ಹುಸೇನ್ ಅವರು, ಖಲೀಲ್ ಕುರೇಶಿ ಅವರು ಇವತ್ತ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ, ಅವತ್ತ ಪ್ರಾರಂಭ ಮಾಡಿದ್ದು ಇವತ್ತಿಗೂ ಮುಂದುವರಿಸ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ. ಬಹಳ ಸಂತೋಷ ಪಡ್ತಕ್ಕಂಥ, ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇವತ್ತ ಟಿಪ್ಪು ಸುಲ್ತಾನ್ ಅವರು, ಸೈಯದ್ ಹಜರತ್ ಟಿಪ್ಪು ಸುಲ್ತಾನ್ ಅವರು ಹೈದರ್ ಅಲಿ ಅವರ ಸುಪುತ್ರರು. ಹೈದರ್ ಅಲಿ ಅವರು ಮೈಸೂರು ರಾಜ್ಯದ ಸೇನಾಧಿಪತಿಯಾಗಿದ್ದರು. ಮಹಾನ್ ಶೂರ ಸೇನಾಧಿಪತಿಯಾಗಿ ಅವರು ದಂಡ ಏನಪ್ಪಾ ಅಂದ್ರೆ ಸೈನ್ಯವನ್ನ ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಹೈದರ್ ಅಲಿ ಅವರು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅವರ ಸುಪುತ್ರ ಇವರು ಹಜರತ್ ಟಿಪ್ಪು ಸುಲ್ತಾನ್ ಅವರು. ಇನ್ನ ಸಣ್ಣ ವಯಸ್ಸು ಹೈದರ್ ಅಲಿ ಅವರಿಗೆ ಮದಕರಿ ನಾಯಕರಿಗೆ ಅವತ್ತಿನ ಕಾಲದಲ್ಲಿ ಚಿತ್ರದುರ್ಗದ ದೊರೆ ಯುದ್ಧ ನಡೀತದೆ. ಅದಾದ್ಮೇಲೆ ನಮ್ಮ ಟಿಪ್ಪು ಸುಲ್ತಾನ್ ಅವರು ಇನ್ನು ಚಿಕ್ಕ ಮಗ, ಹದಿನಾಲ್ಕು ವರ್ಷದ ಹುಡುಗ. ಅವತ್ತಿನ ದಿನದಲ್ಲಿ ನಮ್ಮ ತಂದೆಗೆ ಏನಪ್ಪಾ ಅಂದ್ರೆ ನಮ್ಮ ತಂದೆನ ಇದು ಮಾಡ್ಯಾರ ಅಂತೇಳಿ ದಂಡೆತ್ತಿ ಮದಕರಿ ನಾಯಕನ ಮೇಲೆ ದಂಡೆತ್ತಿ ಹೋಗ್ತಕ್ಕಂಥ ಕೆಲಸ ಅವತ್ತಿನ ದಿನದಲ್ಲಿ ಟಿಪ್ಪು ಸುಲ್ತಾನ್ ಅವರು ಹದಿನಾಲ್ಕು ವರ್ಷದಲ್ಲಿ ಮಾಡಿದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅಂತ ಶೂರ. ಇವತ್ತು ಹೈದರಲ್ಲಿಗೆ ಟಿಪ್ಪು ಸುಲ್ತಾನ್ ಯುದ್ಧ ನಡೀತದ. ಯುದ್ಧ ನಡೆದಾಗ ಟಿಪ್ಪು ಸುಲ್ತಾನ್ ಅವರು ಕೆಳಗ್ ಬೀಳ್ತಾರಂತ. ಕೆಳಗ್ ಬಿದ್ದಾಗ ಮದಕರಿ ನಾಯಕ್ ಅವರು ಏನಪ್ಪ ಅಂದ್ರೆ, ಸಣ್ಣ ಹುಡುಗಪ್ಪ, ಏನೋ ಒಂದು ಕಣಿಕರ ಬಂದು ಅದೆಲ್ಲ ಹೇಳಕ್ ಬರಲ್ಲ ಇದ್ರಾಗ, ಸೋರಿ ಮತ್ತೆ ನೀವು ಯಾಕಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಿಡ್ತದ. ಚಿಚ್ಚಾ ಮೈ ತೇರ ಬಚ್ಚ ಮೇರೆ ಕೋ ಮಾಫ್ ಕರ್ ದೋ ಅಂತಾನ ಯಾರು ಟಿಪ್ಪು ಸುಲ್ತಾನ್ ಅವರು. ಅವಾಗ ಮದಕರಿ ನಾಯಕ ದೊರೆ ಚಿತ್ರದುರ್ಗ ದೊರೆಗೆ ಕನಿಕರ ಬರ್ತದಂತ. ಅವ್ರ ತಂದೆ ನನಗೆ ಯುದ್ಧ ನಡೀತಪ್ಪ, ಅವ್ರ ತಂದೆ ಇದಾಗಿದ್ದ, ಆತನ ಮಗ ಸಣ್ಣ ವಯಸ್ಸು, ಇನ್ನು ಹದಿನಾಲ್ಕು ವಯಸ್ಸು ಅಂತೇಳಿ ಕನಿಕರದಿಂದ ಅವತ್ತ ಕ್ಷಮೆ ಮಾಡ್ತಾನೆ. ಕ್ಷಮೆ ಮಾಡಿದಾಗ ಟಿಪ್ಪು ಸುಲ್ತಾನ್ ಬಿಡೋದಿಲ್ಲ, ಮತ್ತೆ ಹೋಗಿ ಎಲ್ಲ ರಾಜ್ಯಗಳ ಒಂದು ಬೆಂಬಲ ತಗೊಂಡು ಸೈನ್ಯ ಕಟ್ಟಿ ಮತ್ತೆ ಐದ ಏನೋ ಮದಕರಿ ನಾಯಕ ಮೇಲೆ ಇದು ಹೋಗ್ತಕ್ಕಂಥ ಕೆಲಸ ಅವತ್ತು ಮಾಡ್ತಾರೆ. ಅಂದ್ರೆ ಅದು ಹೆಂಗಂದ್ರೆ ಇವತ್ತ ಶೂರರ ಲಕ್ಷಣ ಅದು. ಶೂರರು ಬಿಡೋದಿಲ್ಲ. ಇವತ್ತ ನಮ್ ಕಲ್ಲಿ ಕುರಿಜಿ ಅದೇ ಅಂತ, ನೀ ನೀನು ಹಂಗೆಪ್ಪ ಮಾರಾಯ, ಬೋಸರಾಜನ ಜಿಲ್ಲೆಯಲ್ಲಿ ಯಾರು ಸೋಲ್ಸಿದ್ದಿಲ್ಲ, ನೀನೇ ಸೋಲ್ಸಿದಪ್ಪ. ನಾವು ಸಣ್ಣ ಹುಡುಗ, ನಮ್ಮಪ್ಪ ನಮ್ಮ ತಂದೆಯವರ ದಿವಂಗತ ರಾಜ ಅಂಬಣ್ಣಾಯಕ್ ಅವರು ಮಾನ್ವಿ ಕ್ಷೇತ್ರದಿಂದ ಎಂ ಎಲ್ ಎ ಆಗಿದ್ದರು, ಎಂ ಪಿ ಆಗಿದ್ದರು. ಅವ್ರು ಸತ್ತಾಗ ನಾನು ಬರೀ ಇಪ್ಪತ್ತೆರಡು ವರ್ಷ, ಇಪ್ಪತ್ತೆರಡು ವರ್ಷದವನು. ಈಗ ನಮ್ಮ ವಯಸ್ಸಿನಷ್ಟು ಅನುಭವ ಐತಿಲ್ಲಪ್ಪ ಬೋಸರಾಜ್ ಸಾಹೇಬ್ರಿಗೆ. ರಾಜಕೀಯವಾಗಿ ನಾವೇನಪ್ಪ ಅಂದ್ರೆ ವೈಯಕ್ತಿಕ ಎದುರಾಳಿಗಳಲ್ಲ, ರಾಜಕೀಯ ಎದುರಾಳಿಗಳು. ಬೋಸರಾಜ್ ಅವರಾಯ್ತು, ಹಂಪೆ ಸೌಕರ್ ಆಯ್ತು, ನಾವಾಯ್ತು, ರಾಜಕೀಯ ಎದುರಾಳಿಗಳು. ಒಂದ್ಸಲ ಅವ್ರು ಗೆಲ್ತಾರ, ಒಂದ್ಸಲ ನಾವು ಗೆಲ್ತೀವಿ. ಯಾಕಂದ್ರೆ ಇವತ್ತ ಏನಪ್ಪ ಅಂದ್ರೆ ನಾವು ಇದು ಸಣ್ಣ ಹುಡುಗ, ನಾನು ಬೋಸರಾಜನ ಕ್ಯಾಂಡಿಡೇಟ್ ಸೋಲಿಸಿ ಗೆಲ್ತಾರಂತ ಯಾರು ಅನ್ಕೊಂಡಿದ್ರೇನಪ್ಪ ಮಾನ್ವಿ ತಾಲೂಕಿನಾಗ ಇಷ್ಟು ಮಂದಿ ಕೂತೀರಿ ಅನ್ಕೊಂಡಿದ್ರ? ಆದ್ರೆ ಅದನ್ನ ತೋರಿಸ್ಕೊಡ್ತಕ್ಕಂಥ ಕೆಲಸ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಇವತ್ತು ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ಬೋಸರಾಜ್ ಕ್ಯಾಂಡಿಡೇಟ್ ಸೋಲ್ಸೆ ಗೆಲ್ತಕ್ಕಂಥ ಕೆಲಸ ಅವತ್ತಾಯ್ತು. ಇವತ್ತು ಆ ನಿಟ್ಟಿನಲ್ಲಿ ಇವತ್ತು ಮತ್ತೆ ಮೊನ್ನೆ ಸೋತ್ವಿ, ಅದು ಬೇರೆ ವಿಚಾರ. ಸೋಲೋದು ಗೆಲ್ಲೋದು ಕಾಮನ್ ರಾಜಕೀಯದಲ್ಲಿ. ಅಂದ್ರೆ ಹೋರಾಟ ಇದೇನಪ್ಪ ಅಂದ್ರೆ ರೂಲರ್ಸು ರಕ್ತಗತವಾಗಿ ನಮ್ಮ ಬ್ಲಡ್ನಾಗ ಬಂದಿರ್ತದಂತ ರೂಲ್ ಮಾಡೋದು. ಎಲ್ಲಿ ಅಂಡಮಾನ್ ನಿಕೋಬಾರ್ ಬಿಟ್ರು ರೂಲ್ ಮಾಡ್ತೀವಿ. ಈಗ ಸೈಯದ್ ಅಕ್ಬರ್ ಪಾಷ ಅವ್ರು ಎಲ್ಲಿ ಅವರು ಎಲ್ಲಿ ಬಂದು ರೂಲ್ ಮಾಡಕತ್ತಾರ ಹಂಗ. ಆ ನಿಟ್ಟಿನಲ್ಲಿ ರೂಲರ್ಸ್ ರೂಲ್ ಮಾಡೋದೇ ಅವ್ರ ಕೆಲಸ. ಯಾವ್ದು ಯಾವ್ದೊಂದ್ ಮಾಡಿ ಸೈನ್ಯ ಕಟ್ಬಿಡ್ತಾರ. ಇಸ್ಮಾಯಿಲ್ ಸಾಹೇಬ್ನಂತವ್ರು ಐಡಿಯಾ ಕೊಡ್ತಾರೆ, ಖಲೀಲ್ ಖುರೇಶಿ ಅವ್ರೆ ಇಸ್ಮಾಯಿಲ್ ಸಾಹೇಬ್ನಂತವ್ರು ಐಡಿಯಾ ಕೊಟ್ಬಿಡ್ತಾರ, ಹೆಂಗ್ ಮಾಡ್ಬೇಕು ಸೈನ್ಯ ಕಟ್ಬೇಕು ಹೆಂಗ್ ರೂಲ್ ಮಾಡ. ಆ ನಿಟ್ಟಿನಲ್ಲಿ ಜೋಕ್ ಮಾಡಿದ್ರೆ ಮತ್ತೆ ತಪ್ಪು ತಿಳ್ಕೊಬೇಡ್ರಿ. ಇವತ್ತ ಟಿಪ್ಪು ಸುಲ್ತಾನ್ ಅವರು ನಮ್ಮ ಜಿ ಎಚ್ ದೇವರಾಜ್ ಅವರು ಪ್ರಾಸ್ತಾವಿಕ ಮಾತನಾಡುವಾಗ ಹೇಳಿದ್ರು, ಆಡಳಿತ ಸುಧಾರಣೆಗಾರರು. ಇವತ್ತು ಅವರು ಮುಂದೆ ರಾಜ್ಯ ಸೈನ್ಯ ಕಟ್ಟಿ ರಾಜ್ಯ ಭಾರ ಮಾಡುವಾಗ ಹಲವಾರು ಬದಲಾವಣೆಗಳನ್ನು ತರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಮ್ಮ ಬರ್ತಾರಲ್ಲಪ್ಪ ಇಂದ್ರಣ್ಣ, ಐದು ನಿಮಿಷ.